ಹೊಸ ವರ್ಷಕ್ಕೆ ಶುಭಾಶಯಗಳು. ಆ, ಇವತ್ತು ನಾನು ಹೋಗ್ತಾ ಇದ್ದೀನಿ ಒಂದು ಲೊಕೇಶನ್ಗೆ. ನಾನು ಬೆಳಗ್ಗೆ ಬೇಗ ರೆಡಿ ಆಗಿದ್ದೀನಿ ಆ್ಯಂಡ್ ನಾನು ಹೋಗ್ತಾ ಇದ್ದೀನಿ ಒಂದು ಯುನೀಕ್ ಲೊಕೇಶನ್ಗೆ ಫಸ್ಟ್ ಟೈಮಲ್ಲಿ.
ಏಯ್, ಏನ್ ಬೆಳಗ್ಗೆ ಬೇಗ ಬರೀ ಸುಳ್ಳು ಹೇಳ್ತಿದ್ಯಾ? ಅಲ್ಲಿ ನೋಡಲ್ಲಿ ಟೈಮು ಟೈಮ್ ಒಂದು ಗಂಟೆ ಆಗಿದೆ.
ಆ ಥರ ಶುರು ಮಾಡಬೇಡಿ. ಇದು ಬೇಗ ರೆಡಿ ಆಗಿದ್ದೀನಿ. Okay, let's start. ಈ ಥರ ನಂದು ಜರ್ನಿ ಸ್ಟಾರ್ಟ್ ಆಯಿತು.
ಹಾ.
ನೋಡಿ ಎಷ್ಟು ಬ್ಯೂಟಿಫುಲ್ ರೋಡ್ಸ್ ಇದೆ.
ಹ್ಞೂ ಏಯ್ ಚಿಕ್ಕಗೌಡ್ರು, ಏಯ್ ಚಿಕ್ಕಗೌಡ್ರು, ಚಿಟಿಕ್ ಚಿಟಿಕ್ ಹಾಯ್ ಮಾಡಿ.
ಚಿಕ್ಕೌಡ್ರು ಅಲ್ಲೋಡಲ್ಲಿ ಹಾಯ್ ಮಾಡಲ್ಲಿ. ನೀ ಹಿಂಗ್ ಬಾ.
ಹಾಯ್.
ಹಾಯ್.
ಇದು ನನ್ನ ಚಿಕ್ಕಗೌಡ್ರು.
ಕರಿ ಬಾನು.
ನನ್ನ ಚಿಕ್ಕಪ್ಪ ಮನೆಗೆ ಬಂದಿದ್ದೀನಿ. ನನ್ನ ಚಿಕ್ಕಗೌಡ್ರಿಗೆ ಜೊತೆ ಔಟಿಂಗ್ ಹೋಗೋಕ್ಕೆ. ಹಾಯ್ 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 ಮಾಡು. ಏಯ್ ಚಿಕ್ಕಗೌಡ್ರು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಇವತ್ತು ನಾನು ಬಂದಿದ್ದೀನಿ ಪಂಚಲಿಂಗ ದೇವಸ್ಥಾನಕ್ಕೆ, ಕಿಕ್ಕೇರಿ ಹತ್ರ. ನಾನು ತೋರಿಸ್ತೀನಿ, ಈ ಥರ ಇದೆ.
ಆಮೇಲೆ ಫುಲ್ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಮತ್ತೆ ಸಾರಿ ಪಂಚಿನಲ್ಲೇ ಹೋಗ್ಬೇಕು, ಅದೆಲ್ಲ ಇದೆ. ದೇವ್ರು ಮಾತ್ರ ನಾನು ನೋಡಿದ್ನ ನೋಡಿದ್ನ ಅನ್ಸ್ತಾರೆ.
ಹೌದು, ಋಷಿ ಮುನಿಗಳದೆಲ್ಲ ಫುಲ್ ಅವರು ದಾಡಿ ಮೀಸೆ ಏನು ತೆಗಿಯಲ್ಲ, ಕೂದಲೆಲ್ಲ ಹಿಂಗ ಜಟೆ ಕಟ್ಟಾರಲ್ಲ.
ಇದು ಸೇಮ್ ರೆಪ್ಲಿಕಾ ಆಫ್ ಬೇಲೂರು ಹಳೆಬೀಡು.
ನಾನು ಈ ಹೊಸ ವರ್ಷ ಶಿವನ ಆಶೀರ್ವಾದದಿಂದ ಸ್ಟ ಶುರು ಮಾಡಿದ್ದೀನಿ.
ನೋಡಿ ಎಷ್ಟು ಡೀಟೇಲಿಂಗ್ ಅಂತ ತೋರಿಸ್ತೀನಿ, ಬನ್ನಿ.
ನೀವು ಯಾವ ರೀತಿ ಶುರು ಮಾಡಿದ್ದೀರಾ ಕಮೆಂಟ್ ಮಾಡಿ.
ನೋಡಿ ನೋಡಿ ಕಾರ್ವಿಂಗ್ ಡೀಟೇಲಿಂಗ್ ಎಷ್ಟು ಇದೆ. ಇದು ನಮ್ಮ ಚಿಕ್ಕ ಗೌಡ್ರಿಗೆ ಕನ್ವೊಕೇಶನ್ ಹಾಲ್ ನೋಡ್ತಾ ಇದ್ದಾರೆ ನಾಮಕರಣಕ್ಕೋಸ್ಕರ.
ನನ್ನ ಚಿಕ್ಕಗೌಡ್ರಿಗೂ ಈ ಹಾಲ್ ತುಂಬ ಇಷ್ಟ ಆಯಿತು.
ಆಯ್ತು ಆಯ್ತು.
ಇದು ನೋಡಿ, ಇದು ಚಿಕ್ಕ ಗೌಡ್ರು ಡ್ರೈವ್ ಮಾಡ್ತಾ ಇದ್ದಾರೆ, ಡ್ರೈವ್ ಮಾಡ್ತಾ ಇದ್ದಾರೆ, ಸ್ಟೇರಿಂಗ್ ಅಲ್ಲಿ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ.
ಸ್ಟೇರಿಂಗ್ ತಿರ್ಗ್ಸಕ್ ಆಗ್ತಾ ಇಲ್ಲ.
Is trying to turn the steering but it's not turning.
Lock ಆಗಿದೆ ಬಿಡು, ಬರಲ್ಲ
ನೋಡಿ ಎಷ್ಟು ಕಷ್ಟ ಮಾಡ್ತಾ ಇದ್ದಾರೆ.
ಬಿಡ.
ಟಿಡಿಂಗ್.